ಮಂಗಳೂರು ಇವರು ಈ ದಿವಸ ನಮ್ಮ ಗೌಡನಹಳ್ಳಿ ಕ್ಲಸ್ಟರಿನ ಎಲ್ಲಾ ಶಾಲೆಗಳಿಂದ ಬಂದಿರತಕ್ಕಂಥ ಮಕ್ಕಳಿಗೆ ಮನೋರಂಜನಾ ಕಾರ್ಯಕ್ರಮವಾಗಿ ಪಠ್ಯದಲ್ಲಿರ್ತಕ್ಕಂಥ ವಸ್ತುಗಳನ್ನ ಈ ಸಾಂಸ್ಕೃತಿಕ ಕಾರ್ಯಕ್ರಮದ ಅಡಿಯಲ್ಲಿ ಅಥವಾ ಜಾನಪದ ಗೀತೆಗಳನ್ನು ಉಪಯೋಗಿಸಿಕೊಂಡು ಹಾಗೂ ಸಿನಿಮಾದ ಹಾಡುಗಳನ್ನು ಉಪಯೋಗಿಸಿಕೊಂಡು ಆ ಮಗ್ಗಿಯನ್ನು ಕಲಿಸುವುದರ ಮುಖಾಂತರ ಅಥವಾ ಯಾವುದೇ ಚಟುವಟಿಕೆಯನ್ನು ಯಾವ ರೀತಿ ಕಲಿಸಬೇಕು ಅನ್ನೋದನ್ನ ಬಹಳ ಮನದಟ್ಟಾಗಿ ಹಾಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ನಮ್ಮ ಎಲ್ಲ ಕ್ಲಸ್ಟರಿನ ಶಿಕ್ಷಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮಕ್ಕಳು ಯಾವುದೇ ಈ ಮೋಡಿಗ ಎಂದು ಜಾದುಗೆ ಬಲಿಯಾಗಬಾರ್ದು. ಅಲ್ಲಿ ಅವರು ಮಾಡಿರ್ತಕ್ಕಂಥದ್ದನ್ನು ನೈಜವಾಗಿ ತೋರಿಸಿದ್ದಾರೆ. ಖಡ್ಗವನ್ನು ನುಂಗುವುದಾಗ್ಲಿ ಅಥವಾ ಕೋಲನ್ನು ಮಾಡ್ತಕ್ಕಂಥ ಕ್ರಿಯೆಗಳನ್ನಾಗ್ಲಿ ಯಾವುದನ್ನು ಅವ್ರ ಕಾಲನ್ನು ಇಟ್ಟು ಅದು ಒಂದು ಪ್ರೆಸ್ ಮಾಡೋದನ್ನು ತೋರಿಸಿದ್ರು. ಅಂತ ಯಾವುದೇ ಒಂದು ಹುಚ್ಚು ಸಾಹಸಕ್ಕೆ ವಿದ್ಯಾರ್ಥಿಗಳು ಕೈ ಹಾಕಬಾರ್ದು. ಅದು ನೈಜವಾಗಿರ್ತಕ್ಕಂಥ ವರದಿಯನ್ನು ಮಾತ್ರ ನೋಡ್ಕೋಬೇಕು. ನಿಮಗೆ ಇಷ್ಟವಾಗಿದ್ದನ್ನು ಕಲಿತು ಈ ಏನು ಜಾದು ಅದು ಒಂದು ಮೋಸ, ಅದಕ್ಕೆ ನೀವು ಯಾರು ಬಲಿಯಾಗಬಾರ್ದು ಅಂತ ಹೇಳ್ತಾ, ಈ ವಿದ್ಯಾರ್ಥಿ ಲೋಕದ ಅಶ್ರಫ್ ಬಹಳ ಕ್ರಿಯಾತ್ಮಕ ವ್ಯಕ್ತಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಒನ್ ಮ್ಯಾನ್ ಆರ್ಮಿ, ಹೌದಾ? ಒಬ್ಬನೇ ಒಬ್ಬ ಕಾರ್ಯಕ್ರಮವನ್ನು ಎಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಟಾರೆ ಅಂದ್ರೆ ಅವ್ರನ್ನ ಎಷ್ಟು ಹೊಗಳಿದ್ರು ಶಬ್ದಗಳು ಸಾಲದು. ಅವ್ರ ಕಾರ್ಯಕ್ರಮಕ್ಕೆ ನಮ್ಮ ಕ್ಲಸ್ಟರಿನ ಎಲ್ಲ ಮುಖ್ಯೋಪಾಧ್ಯಾಯರಾಗಿರ್ಬೋದು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಮನಸೋತು ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಅರ್ಪಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿದ್ಯಾರ್ಥಿ ಲೋಕ ಮಂಗಳೂರು ಇವರ ಸಹಯೋಗದಲ್ಲಿ ದಿಂಡಾವರ ಸಮೂಹ ಸಂಪನ್ಮೂಲ ಕೇಂದ್ರದ ವತಿಯಿಂದ ಎಲ್ಲಾ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸಹ ಶಿಕ್ಷಕರು ಹಾಗೂ ನನ್ನ ಪುಟಾಣಿ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಮೂಡಿಬಂತು. ಅದರಲ್ಲಿಯೂ ಕಾರ್ಯಕ್ರಮದ ರೂವಾರಿಯು ಶಿಲ್ಪಿಯೂ ಆಗಿರ್ತಕ್ಕಂಥ ಅಶ್ರಫ್ ಹೊಸದುರ್ಗ ಇವರು ಅತ್ಯುತ್ತಮವಾಗಿ ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು, ನಿರೂಪಿಸಿದರು ಹಾಗೂ ಸಂಯೋಜಿಸಿದರು ಎಂದರೆ ತಪ್ಪಾಗಲಿಲ್ಲ. ಇನ್ನೊಂದು ಮಾತನ್ನ ಮುಂದೆ ಹೋಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಶ್ರಫ್ ರವರು ಒಬ್ಬರೇ ಕಾರ್ಯಕ್ರಮ ನೀಡೋದ್ರ ಜೊತೆಗೆ ಇನ್ನೊಬ್ಬರನ್ನ ಉಪಯೋಗಿಸ್ಕೊಂಡ್ರೆ ಕಾರ್ಯಕ್ರಮಕ್ಕೆ ಇನ್ನೊಂದು ಮೆರುಗು ಬರುತ್ತೇನೋ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಹಾಗಾಗಿ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಲಿಕ್ಕೆ ಕನ್ನಡದಲ್ಲಿ ಬರ್ತಕ್ಕಂಥ ಇನ್ನೂ ಹಲವು ಪದ್ಯಗಳನ್ನ ಮತ್ತು ಕವನಗಳನ್ನ ಜೋಡಿಸ್ಕೊಂಡು ಹೇಳಿದ್ರೆ ಮಕ್ಕಳಿಗೆ ಈ ಸಂಗೀತ ಅಂದ್ರೆ ಬಲು ಇಷ್ಟ. ಎಲ್ಲಿ ಮಕ್ಕಳು ನೋಡ್ಬಿಟ್ರೆ ಆ ಹಾಡುಗಳನ್ನ ಹಾಕಿದಾಗ ಸಿನಿಮಾ ಹಾಡುಗಳಿಗೆ ತಕ್ಕಂತೆ ಪದ್ಯಗಳನ್ನು ಅವರು ಅನುವಾದ ಮಾಡ್ತಾ ಇದ್ರು. ಅವಾಗ ಮಕ್ಕಳು ಆ ಮಗ್ಗಿ ಕಲಿಸುವುದಾಗಿರ್ಬೋದು ಅಥವಾ ಪದ್ಯಗಳನ್ನು ಹೇಳ್ಕೊಡುವುದಾಗಿರ್ಬೋದು, ಅವುಗಳಿಗೆ ತಕ್ಕಂತೆ ಕುಣಿಯುವುದನ್ನ ನಾವು ಮನ ನೋಡ್ತಾ ಇದ್ವಿ. ಈ ಸಂಗೀತ ಅಂತಕ್ಕಂಥದ್ದನ್ನ ಯಾವುದೇ ಒಂದು ಹಸುವಿಗೆ ಹಾಲನ್ನು ಕರೆಯುವಾಗ ಸಂಗೀತ ಹಾಕಿದ್ರೆ ಆ ಹಾಲನ್ನ ಹೆಚ್ಚಿಗೆ ಕರೆಯುತ್ತೆ ಹಸು.
ಹಾಗೆ ಮಕ್ಕಳು ಸಹಿತ ವಿದ್ಯಾರ್ಥಿ ಜೀವನದಲ್ಲಿ ನಾವು ಮಗ್ಗಿಯನ್ನು ಹೇಳ್ಕೊಟ್ರೆ ಎಷ್ಟೋ ಕಷ್ಟಪಡ್ತೀವಿ, ಆದರೆ ಆ ಸಂಗೀತದ ಮೂಲಕ ಮಗ್ಗಿ ಕಲಿಸಿದ್ರೆ ಮಕ್ಕಳು ಯಥೇಚ್ಛವಾಗಿ, ಸಾಂಗೋಪಾಂಗವಾಗಿ, ಸರಾಗವಾಗಿ ಮಕ್ಕಳು ಕಲಿತಾರೆ. ಹಾಗಾಗಿ ಈ ನಮ್ಮ ವಿದ್ಯಾರ್ಥಿ ಲೋಕ ಮಂಗಳೂರು ಕಂಪ್ನಿಯವರು ಏನು ನಮಗೆ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ರಲ್ಲ, ಅದು ನಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ. ಬಹಳ ನಮ್ಮ ಮಕ್ಕಳಿಗೆ ಅನುಕೂಲ ಆಯಿತು ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.